ಸವದತ್ತಿ :ಕೃಷಿ ಉತ್ಪನ್ನ ಮಾರುಕಟ್ಟೆ ಬಾಗಿಲಿಗೆ ಬೀಗ ಜಡಿದು ರೈತರಿಂದ ಬೃಹತ್ ಪ್ರತಿಭಟನೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಸವದತ್ತಿ ಪಟ್ಟಣದ ಕೃಷಿ ಮಾರುಕಟ್ಟೆ ಮುಂದೆ ರೈತರಿಂದ ಬೃಹತ್ ಪ್ರತಿಭಟನೆ ಮಾಡಲಾಗಿದೆ. ರೈತರು ಕಷ್ಟಪಟ್ಟು ಬೆಳೆದಂತ ಬೆಳೆದಿರುವ ಬೆಳೆಗಳಿಗೆ ಮಾರುಕಟ್ಟೆಯಲ್ಲಿ ಒಳ್ಳೆಯ ಬೆಲೆ ಸಿಗುತ್ತಿಲ್ಲ ಎಂದು ಪ್ರತಿಭಟನಾಕಾರರು ಹೇಳಿದರು. ಮಾರುಕಟ್ಟೆಯಲ್ಲಿ ಅನ್ನದಾತರ ಕಷ್ಟ ಸುಖ ಯಾವುದೇ ಅಧಿಕಾರಿಗಳು ಕೇಳುತ್ತಿಲ್ಲ. ಬೆಳೆದಿರುವ ಹೆಸರು ಕೊಯ್ಲಿಗೆ ಬಂದಿತ್ತು, ಆದರೆ ಮಳೆರಾಜ ಸುರಿದು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಅಳದೆಳೆದು ಬಂದಿರುವ ಹೆಸರು ರಾಶಿ ಮಾಡಿಕೊಂಡು ನಮ್ಮ ಕೃಷಿ ಮಾರುಕಟ್ಟೆಗೆ ಬಂದರೆ ಇಲ್ಲಿ ಅಧಿಕಾರಿಗಳು ನಮಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎಂದು ದೂರಿದರು. ಬೆಳೆದಿರುವ ಬೆಳೆಗಳನ್ನು ಮಾರುಕಟ್ಟೆಯಲ್ಲಿ ಸೂಕ್ತವಾದ ಬೆಲೆ ಸಿಗುತ್ತಿಲ್ಲ, ದಳ್ಳಾಳಿಗಳು ಬೇಕಾದ ರೇಟು ಹಾಕಿ ಹೋಗುತ್ತಾರೆ, ಇದರಿಂದ ರೈತರಿಗೆ ಅನ್ಯಾಯವಾಗುತ್ತಿದೆ ಎಂದು ಅಧಿಕಾರಿಗಳಿಗೆ ತಿಳಿಸಿದರು. ಅವರು ಕೂಡ ನಮಗೆ ಅನ್ಯಾಯವಾಗದಂತೆ ನೋಡಿಕೊಳ್ಳುತ್ತಿಲ್ಲ. ಸರ್ಕಾರ ರೈತರಿಗೆ ಅನ್ಯಾಯವಾಗದಂತೆ ಬೆಳೆದಿರುವ ಬೆಳೆಗೆ ಸೂಕ್ತ ಬೆಲೆಯನ್ನ ನೀಡಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. Raju Mahendrakar, T V eleven Kannada news, Savadatti.
ಇವತ್ತು ಮಾರ್ಕೆಟ್ನ್ಯಾಗ ಅವ್ರ ಚೀಟ್ ಪಾವತಿ ಎ ಪಿ ಎಂ ಸಿ ಪಾವತಿ ಇಲ್ಲ, ಸ್ವಂತ ಪಾವತಿ ಅದಾವ. ಮತ್ತು ರೇಟು ಅವ್ರು ಮಾತಾಡಿದ ರೇಟ ಯಾವ ಟೆಂಡರ್ ಇಲ್ಲ ಏನಿಲ್ಲ. ಅವ್ರ ಅಂಗಡಿ ಬೇಕಾದ ತಗೋತಾರು, ಬ್ಯಾಡಾರಿಲ್ಲ. ಐದ್ನೂರು ಹಾಕ್ತಾರು, ಸಾವಿರ ಹಾಕ್ತಾರು, ಎರಡು ಸಾವಿರ ಹಾಕ್ತಾರ, ಮೂರ್ ಸಾವಿರ, ಐದ್ ಸಾವಿರ ಹಾಕ್ತಾರ, ಆರ್ ಸಾವಿರ ಹಾಕ್ತಾರ. ಆರ್ ಇದೇನು ಬೆಲೆ ಅಲ್ಲ, ತಮ್ಗೆ ಅನುಕೂಲ ಇದ್ದಂಗೆ ಮಾಡ್ಕೊಕತ್ತಾರ. ಯಾವತ್ತೂ ಇವತ್ತು ನಾವು ಟೆಂಡರ್ ಇಲ್ಲ, ಯಾವ ಕಾಳು ಯಾವ್ದು ತಗೊಳಂಗಿಲ್ಲ.
ಇದನ್ನ ಗಿಡ ಕದ ತೆಗಿಯಂಗಿಲ್ಲ.
ಟೆಂಡರ್ ಟೆಂಡರ್ ಮುಖಾಂತರನ ಎಲ್ಲಾರು ತಗೋಬೇಕು.
ಹೌದಾ?
ಇವತ್ತು ಎ ಪಿ ಎಂ ಸಿ ಚೇರ್ಮನ್ರು, ಊರ್ ಪ್ರಮುಖರು, ಶಾಸಕರು, ಇಲ್ಲಿ ರೈತರು, ಹಮಾಲರು, ದಲಾಲರು ಎಲ್ಲಾರು ಸಮೀಕ್ಷೆ ಸಮಯ ಮೀಟಿಂಗ್ ಮಾಡಿ ಟೆಂಡರ್ ಚಾಲು ಮಾಡ್ಬೇಕಂತ ನಮ್ಮ ಸಲಹೆ ಐತಿ. ರೈತರಿಗೆ ಅನ್ಯಾಯ ಆಗೈತಿ. ಐದ್ನೂರು ರೂಪಾಯಿ ತಗೊಂಡ್ರೆ ಒಂದ್ ಆಳಿಗೆ ಐದ್ನೂರು ರೂಪಾಯಿ ಐತಿ. ಇವ್ರ ಕ್ವಿಂಟಲ್ಗೆ ಐದ್ನೂರು ತಗೊಂಡ್ರೆ ನಾವೇನ್ ಮಾಡೋದು? ಎರಡ್ ಸಾವಿರ ತಗೊಂಡ್ರೆ ಏನ್ ಮಾಡೋದು? ಡ್ಯಾಮೇಜ್ ಐತಿ, ಅದು ತಗೋದು ಅವ್ರು ಬಿಡ್ಲಿ. ಟೆಂಡರ್ದಾಗ ಅದ ಟೆಂಡರ್ದಾಗ ತಗೊಳ್ಳಿ ಅವ್ರ. ಅವ್ರ ಐದ್ನೂರು ತಗೊಂಡು ಕೊಡ್ತೇವೆ ನಾವು, ಸಾವಿರ ತಗೊಂಡು ಕೊಡ್ತೇವೆ, ಐದ್ ಸಾವಿರ ತಗೊಂಡು ಕೊಡ್ತೇವೆ, ಹತ್ತು ಸಾವಿರ ತಗೊಂಡು ಕೊಡ್ತೇವೆ. ಟೆಂಡರ್ ಮುಖಾಂತರ ತಗೊಳ್ಳಿ. ಒಬ್ಬನ್ ತಗೊಂಡ ಒಬ್ಬ ಬಿಟ್ಟ ನಮಗಿದು ಅನ್ಯಾಯ ಆಗತೈತಿ. ನಾವು ಫಿಕ್ಸ್ ತೆಗೆದಂಗೆ ಎಲ್ಲಾರು ಅಂಗಡಿಗೆ ಕೈ ಚೀಲ ಹಿಡ್ಕೊಂಡು ಹೋಗುವಂತ ಸಮಸ್ಯೆ ಬೇಡ. ನಾವು ಮಾರ್ಕೆಟ್ನಾಗ ಬಂದ್ ಕುಂತ್ರ ರೈತರಿಗೆ ಬೆಲೆ ಸಿಗುವಂಗ ಎಲ್ಲಾ ಪ್ರಮುಖರು, ಆಫೀಸರು, ದಲಾಲರು ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕಂತ ನಮ್ ಬೇಡಿಕೆ ಐತಿ. ಇದಕ್ಕಿಂತ ಹೆಚ್ಚಿಂದ ಏನಿಲ್ಲ.
ಮಾಲ್ ಒಳಗ ತೂಕದೊಳಗ ಇವ್ರು ಹೇಳಿದ್ದ ತೂಕ ಕ್ವಿಂಟಲಿಗೆ ನಾಲ್ಕು ಕಿಲೋ ಅಂದ್ರು ಇವ್ರು ಹೇಳಿದ್ದೆ ಕೊಡ್ಬೇಕಾಗೈತ್. ನಾವು ವೇಬ್ರಿಜ್ ತಗೊಂಡ್ರು ಅದ್ರಾಗೂ ಸೂಟ್ ತೆಗಿತಾರ, ಒಳ್ಳೆ ಸಾಣಿಗೆ ಹಾಕಾಕತ್ರು ಅದ್ರಾಗೂ ರೊಕ್ಕ ತಗೊಂತಾರ.
ಹತ್ತು ಕಿಲೋ ತೊಂದಾರ ಮೊನ್ನೆ ಒಂದ.
ರೈತನ ಬಾಳೆ ಏನಾಗೈತಪ್ಪ ಅಂತಂದ್ರ ಇವ್ನ್ ದಲಾಲ್ರ ಕೈಯನ್ನ ಆಳ್ಗೊಳದಂಗ ಆಗ್ಬಿಟ್ಟೈತಿ.
ಮುಂದ ಇದ್ರಾಗ ಎಲ್ಲಾರು ಶಾಮಿಲ್ ಅದಾರ. ಎ ಪಿ ಎಂ ಸಿ ಸೆಕ್ರೆಟರಿಗಳು, ಎ ಪಿ ಎಂ ಸಿ ಸಿಬ್ಬಂದಿಗಳು, ತೂಕದಾಗಾತು ಎದ್ರಾಗು ಎಲ್ಲಾರು ಇನ್ವಾಲ್ವ್ಮೆಂಟ್ ಇದಾರ. ಅದಕ್ಕೆ ಈ ದಲಾಲಿಗೆ ಯಾರು ಸವದತ್ತಿ ಎ ಪಿ ಎಂ ಸಿ ದಲಾಲರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ ಅಂತ ಪರಿಸ್ಥಿತಿ ಸವದತ್ತಿಗೆ ಬಂದೈತಿ.
ವೇಬ್ರಿಡ್ಜ್ ಮಾಡ್ರಿ ಸೂಟ ಮಾಡ್ಲಿಕ್ಕೂ ಸೂಟ್.
ನಂಗಾರ ಆನ್ ಮಾಡಿಕೊಟ್ಟ ನಾವು.
ಫೋಟೋ ಒಂದ ಅಂತ.